ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ ಅಪರೂಪದ ವಿಭಿನ್ನ ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ನೇರ ಪ್ರಸಾರ ನಿಮಗಾಗಿ, ನಿಮಗೋಸ್ಕರ. ದೂರದ ಮಂಡ್ಯದಿಂದ ನಮ್ಮ ಸ್ಟುಡಿಯೋಗೆ ಒಬ್ಬ ಪ್ರೀತಿಪೂರ್ವಕವಾಗಿ ವೀಕ್ಷಕರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಗುರುಗಳೇ, ನಿಮ್ಮ ವಾಹಿನಿಯ ರೆಮಿಡಿಯನ್ನ ಮಾಡಿಕೊಂಡು ನಾನು ಜೀವನದಲ್ಲಿ ಕೇವಲ ಮೂರೇ ಮೂರು ತಿಂಗಳಲ್ಲಿ ಕಷ್ಟವನ್ನ ಗೆದ್ದಿದ್ದೀನಿ. ಆ ಕಷ್ಟಗಳ ಸುಳಿ ಹೆಂಗಿತ್ತು ಅಂತಂದ್ರೆ, ನಾನು ಒಂದು ಚಕ್ರವ್ಯೂಹದಲ್ಲಿ ಸಿಲುಕ್ಬಿಟ್ಟಿದ್ದೆ. ನಮ್ಮ ತವ್ರ ಮನೆ ಕಡೆಗೆ, ನಮ್ಮ ಗ ಒಂದು ಗಂಡನ ಮನೆ ಕಡೆಗೆ ಬಹಳ ಕಷ್ಟ ಇತ್ತು. ಅದನ್ನ ನಿಮ್ಮ ರೆಮಿಡಿ ಮತ್ತು ಅದು ನಾನು ಹೇಳೋದಕ್ಕಿಂತ ಈಗ ಬಂದಿದ್ದಾರೆ ಅವರ ಮಾತಿನಲ್ಲೇ ಕೇಳಿದ್ರೆ ಚಂದ ಅನ್ಸುತ್ತೆ. ಆದರೂ ಕೂಡ ಅವ್ರ ಖುಷಿಯಿಂದ ಬಂದಿದಾರಲ್ಲ, ನಮಗೆ ಬಹಳ ಹೆಮ್ಮೆ ಅನ್ಸುತ್ತೆ. ನಾವು ಹೇಳಿದ್ವಿ, ಇಲ್ಲ ನೀವು ವಾಟ್ಸಪ್ಪಲ್ಲೇ ವಿಡಿಯೋ ಮಾಡಿ ಕಳಿಸಿ, ನಮ್ಮ ವೀಕ್ಷಕರಿಗೆ ಅದನ್ನ ತಲುಪಿಸ್ತೀವಿ ಅಂತ. ಇಲ್ಲ ಗುರುಗಳೇ, ನಾನೇ ನನ್ನ ಖುದ್ದಾಗಿ ಸ್ಟುಡಿಯೋಗೆ ಬಂದು ನಿಮ್ಮ ಜೊತೆ ಕೂತ್ಕೊಂಡು ನೇರ ಪ್ರಸಾರದಲ್ಲಿ ಅನುಭವ ಹಂಚ್ಕೋಬೇಕು ಅಂತ ಬಂದಿದ್ದಾರೆ. ಇನ್ನು ನಾನು ಕಾಯಿಸಲ್ಲ, ಆ ವೀಕ್ಷಕರನ್ನ ಪರಿಚಯ ಮಾಡಿಸ್ತೀನಿ. ದೂರದ ಮಂಡ್ಯದಿಂದ ಗೌರಿಯವರು ಬಂದಿದ್ದಾರೆ. ಅವರು ತಮ್ಮ ಮಾತಿನಲ್ಲಿ ತಮಗಾದಂತಹ ಚಮತ್ಕಾರ ಅನುಭವವನ್ನ ಹೇಳ್ತಾರೆ. ಬನ್ನಿ, ತಡ ಮಾಡದೆ ಸ್ವಾಗತಿಸ್ತೀನಿ. ಗೌರಿಯವರೇ ನಮಸ್ಕಾರ. ನಿಮ್ಮ ಅನುಭವವನ್ನ ನಮ್ಮ ವೀಕ್ಷಕರ ಜೊತೆ ಹಂಚಿಕೊಳ್ಳಿ.
ನಮಸ್ತೆ ಗುರು, ನಮಸ್ಕಾರ ಗುರುಗಳೇ.
ನಮಸ್ತೆ ನಮಸ್ತೆ ನಮಸ್ತೆ.
ನಾನು ಮೂಲತಃ ಬೆಂಗಳೂರಲ್ಲೇ ವಾಸವಾಗಿದ್ದೀನಿ.
ಹ್ಮ್
ನಾನು ಬಂದು ಇಲ್ಲಿ ಮಂಡ್ಯದಲ್ಲಿ ಇದ್ದಾರೆ. ನಮ್ಮ ಯಜಮಾನ್ರ ಮನೆ ಮಂಡ್ಯದಲ್ಲಿ, ಮ ಅಮ್ಮನ ಮನೆಯವರು ಮಂಡ್ಯದಲ್ಲೇ. ನಾವು ಏನಂದರೆ ಇಲ್ಲಿ ಬೆಂಗಳೂರಲ್ಲಿ ವಾಸವಾಗಿದ್ದೀವಿ. ಮಕ್ಳಿಗೆ ಎಜುಕೇಷನ್ನು ಇದರಿಂದ ಈ ಕಾರಣಕ್ಕೋಸ್ಕರ ನಾವು ಬೆಂಗಳೂರಲ್ಲೇ ಇರೋದು. ನಾವು ನಿಮ್ಮ ಚಾನಲ್ನ ಜೀತು ಮೀಡಿಯಾ ತುಂಬಾ ನೋಡ್ತಾ ಇದ್ದೆ. ಏಕೆಂದರೆ ನಮ್ಮ ಮನೇಲಿ ಆ ಥರ ಕಷ್ಟ ಇತ್ತು.
ಹ್ಮ್
ನಾವು ಯಾವ ಥರ ದಾರಿದೀಪ ತೋರಿಸೋರು ಯಾರು ಇದ್ದಾರೆ ಅನ್ನೋದು ಏನೂ ಗೊತ್ತಿರಲಿಲ್ಲ. ನೀವು ತೋರಿಸಿದ ಮೇ ರೆಮಿಡಿ ಎಲ್ಲ ಮಾಡ್ತಾ ಹೋಗ್ತಾ ಇದ್ದೀನಿ. ಆ ತುಂಬಾ ಹೆಲ್ಪ್ ಆಗಿದೆ, ತುಂಬಾ ತೊಂದರೆಗೆ ತುಂಬಾ ಅನುಕೂಲ ಆಯಿತು. ಯಾವ ಥರ ಅಂದರೆ ನನಗೆ ಹೆಂಗಪ್ಪ ಜೀವನ ಮಾಡೋದು, ಯಾವ ಥರ ಈ ಜೀವನದಿಂದ ದಾರಿ ಬಿ ದೀಪ ಹೆಂಗಿದೆ, ಯಾವ ಥರ ಬರಬೇಕು ನಾವು ಈಚೆಗೆ ಅನ್ನೋದು ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಇವಾಗ ಯಾವುದಕ್ಕಾಗಿ ಅಂದರೆ ಅಮ್ಮನ ಮನೆ ಬಂದು ಮಂಡ್ಯದಲ್ಲಿದ್ದಾರೆ, ಅಣ್ಣ ಇದ್ದಾರೆ ಮದುವೆ ಆಗೋರು.
ಹ್ಮ್ ಹ್ಮ್
ಅಣ್ಣನಿಗೆ ಮದುವೆ ಮಾಡಬೇಕು, ವಯಸ್ಸಾಗಿದೆ, ಹೆಣ್ಣು ನೋಡಿ ನೋಡಿ ಸುಮಾರು ಜನ ಕಡೆಯಿಂದ ಸಿಗ್ತಾನೆ ಇರಲಿಲ್ಲ. ಸಿಕ್ಕಿದ್ದು ಹೆಣ್ಣು ಮದುವೆ ಮಾಡ್ಕೊಳ್ಳೋಣ ಅಂತ ಹೆಂಗೋ ಒಪ್ಕೊಂಡಿದ್ದಾರೆ, ಮದುವೆ ಮಾಡಿಬಿಡೋಣ ಅನ್ನೋ ಥರ ಇದ್ವಿ. ಮದುವೆ ಮಾಡಬೇಕು ಅಂದರೆ ನನಗೆ ಮದುವೆ ಮಾಡಿದ ಸಾಲನೇ ತೀರಿರಲಿಲ್ಲ. ಅಮ್ಮನ ಮನೇಲಿ ತುಂಬಾ ಕಷ್ಟ ಇತ್ತು.
ಹ್ಮ್
ಈಗ ಹೆಂಗೋ ಹೋಗ್ಲಿ, ಅಣ್ಣ ವಯಸ್ಸಾಗಿದ್ದಾನೆ, ಮದುವೆ ಮಾಡಿಬಿಡಮ್ಮ ಅಂತ ಹೇಳಿದ್ವಿ. ಜೀರ ಭೂಮಿನ ಮಾರ್ಬಿಡೋಣ, ಮದುವೆ ಮಾಡೋಣ ಅಂತ ಮಾಡಿದ್ವಿ. ಭೂಮಿ ಮಾರೋಣ ಅಂತ ಮಾಡಿದ್ರೆ ಭೂಮಿಗೋಸ್ಕರ ಬರ್ತಾರೆ ತಗೋತಾರೆ, ಯಾರೂ ತಗೊಳ್ಳೋರು ಮುಂದೆ ಬರ್ತಾ ಇರಲಿಲ್ಲ. ಯಾಕೆ ಅಂದರೆ ತುಂಬಾ ಕಷ್ಟ ಇದೆ.
ಹ್ಮ್
ಏಕೆಂದರೆ ಈಗ ಆಗುತ್ತೆ ಇವತ್ತಾಯಿತು ಅಂತಂದರೆ ತುಂಬಾ ಹತ್ರ ಬೇರೆ ಬಂದ್ಬಿಡ್ತು ಮದುವೆಗೆ.
ಯಾವ ಥರ ಮಾಡ್ತೀವಿ ನಾವು, ಜೀವನ ಹೆಂಗೆ ಮಾಡೋದು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಆ ಟೈಮಲ್ಲಿ ನನ್ನ ಏನಾರ ಎಲ್ಪ್ ಮಾಡಬೇಕು ಕೇಳಬೇಕು ಅಂತ ಅಣ್ಣ ನನಗೆ ಕಾಲ್ ಮಾಡ್ತಾನೆ. ನಾನು ಯಾವ ಥರ ಎಲ್ಪ್ ಮಾಡಲಿ ಅಂದರೆ ನನ್ನ ಮನೇಲಿ ತುಂಬಾ ಕಷ್ಟ ಇದೆ. ಯಾಕೆಂದರೆ ಯಜಮಾನ್ರು ಬಿಸ್ನೆಸ್ಸಲ್ಲಿ ಲಾಸ್ ಆದರು, ಮಕ್ಳಿಗೆ ಎಜುಕೇಷನ್ಗೆ ಇದಕ್ಕೆಲ್ಲ ನಾವು ಅಮ್ಮ ದುಡ್ಡು ಅನ್ನೋದನ್ನ ಅಡ್ಜಸ್ಟ್ ಮಾಡೋದೇ ಕಷ್ಟ ಆಗಿದೆ.
ಹ್ಮ್
ಈಗ ನನ್ನ ಅಣ್ಣ ಕೇಳಿದ್ಮೇಲೆ ನಾನು ಯಾವ ಥರ ಮಾಡಲಿ, ಯಾವ ಥರ ಎಲ್ಪ್ ಮಾಡಲಿ ಅವನಿಗೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಇದನ್ನು ಜೀತು ಮೀಡಿಯಾದಲ್ಲಿ ಸ ತೋರಿಸ್ತಿದ್ದಾರೆ, ಮಾಡಿ ನೋಡು ನೀನು, ಯೂಟ್ಯೂಬ್ ಚಾನಲಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ, ನಾನು ಒಂದೆರಡು ರೆಮಿಡಿ ಮಾಡಿದ್ದೀನಿ, ನೀನು ಮಾಡು ಅಂತ ಅಣ್ಣಂಗೆ ಹೇಳಿದೆ. ಅವನು ಮಾಡ್ತೀನಿ ಅಂತ ಅನ್ನೋದಕ್ಕೆ, ಯಾಕೆಂದರೆ ಅವ್ನಿಗೆ ಮನಸ್ಸೇ ಇರಲಿಲ್ಲ. ಯಾಕೆಂದರೆ ಇದು ಎಲ್ಲೋ ಒಂದು ಅಪರೂಪಕ್ಕೆ ಮದುವೆ ಸೆಟ್ ಆಗಿಲ್ಲದೆ ಇರೋರ್ಗೆ ಮದುವೆ ಮೂವತ್ತರ ಮೇಲಾಗಿದೆ, ಅವನಿಗೆ ಮದುವೆ ಸೆಟ್ಟಾಗಿದೆ, ಮಾಡ್ಕೋಬೇಕು ಅಂತ ಅವ್ನು ಮಾಡಬೇಕು ಅಂದರೆ ಈಗ ಇದನ್ನ ಯಾವುದೋ ನಾವು ಯಾ ಏನೇನೋ ಹೇಳ್ತೀಯ ನೀನು ಇಡು ಅಂತ ಇಟ್ಬಿಟ್ಟ.
ಹ್ಮ್
ಅಮ್ಮಂಗೆ ಕಾಲ್ ಮಾಡಿದ್ರೆ ಅಮ್ಮನೂ ಬೇಜಾರು ಮಾಡಿಕೊಂಡ್ರು.
ಹ್ಮ್
ಆ ಟೈಮಲ್ಲಿ ಏನು ಮಾಡಲಿ ಅಂತ ಗೊತ್ತಾಗಿರಲಿಲ್ಲ. ಹೋಗ್ಲಿ ನಾನೇ ಅವ್ರ ಪ್ರ ಪರವಾಗಿ ಮಾಡೋಣ ಅಂತೇಳಿ ನಿಮಗೆ ಕಾಲ್ ಮಾಡಿದೆ. ನಾನು ಮಾಡಿದಾಗ ಅವತ್ತು ಸಂಕಷ್ಟಹರ ಚತುರ್ಥಿ ಅನಿಸುತ್ತೆ ಅಲ್ವಾ ನಿಮಗೆ ಕಾಲ್ ಮಾಡಿದ್ದಾಗ.
ಹ್ಮ್ ಹೌದು ಹೌದು ಹೌದು, ಖಂಡಿತ ಖಂಡಿತ.
ತುಂಬಾ ಅವತ್ತು ನನ್ನ ಸಂಕಷ್ಟ ಅರ್ಧ ಕಳೀತು ಅಂತ ನಾನು ಅಂದ್ಕೊಂಬಿಟ್ಟೆ.
ಹ್ಮ್
ಯಾಕಾಗಿ ಅಂದರೆ ಇವಾಗ ಒಂದು ವರ್ಷದ ಹಿಂದೆ ನಾನು ನೋಡ್ಕೊಂಡು ಹೋಗ್ತಿದ್ದಿದ್ದು ಕಷ್ಟ, ಒಂದು ವರ್ಷದಿಂದ ಎಲ್ಲ ಸುಮಾರು ವರ್ಷದಿಂದ ಇದೆ. ಈ ಯಾಕೆ ಮೂರು ತಿಂಗಳು ಹಿಂದೆ ನಾನು ಕಾಲ್ ಮಾಡಿದ್ದು ನಿಮಗೆ, ಅದನ್ನು ನನಗೆ ಬೇಕು ಸ ಗುರುಗಳೇ, ನನಗೆ ಯಾವ ಥರ ಇದು ಹಿಂಗೆ ಇದೆ.
ಹ್ಮ್
ಆಯಿತು ಅಮ್ಮ, ನೀವು ಶ್ರೀಚಕ್ರ ತೊಗೊಳ್ಳಿ ಅಂತ ಹೇಳಿದ್ರಿ.
ಹ್ಮ್
ನಮ್ಮ ಮನೆಗೆ ಬಂದು ಮೂರು ತಿಂಗಳಾಯಿತು. ಮೂರು ತಿಂಗಳು ಮುಂಚೆನೇ ಅರ್ಧ ನಮಗೆ ಒಂದು ನಿಮ್ಮನ್ನು ನಮ್ಗೆ ಕಾಲ್ ಮಾಡಿ ಒಂದು ವಾರಕ್ಕೆಲ್ಲ ನಮ್ಗೆ ಅರ್ಧ ಜಮೀನು ಸೇಲಾಯಿತು ಅಮ್ಮನ ಮನೇಲಿ.
ಹ್ಮ್
ಹೆಂಗೆ ಅಂದರೆ ಅಮ್ಮನ ಹೆಸ್ರು ಹೇಳಿ ನೀವು ಜಮ್ ನಾವು ಶ್ರೀಚಕ್ರ ಬೇಕು ಅಂತ ಹೇಳಿದಾಗ ನೀವು ಮನೆಯಲ್ಲಿರೋರ ಹೆಸರೆಲ್ಲ ಹೇಳಿ ಈಸ್ಕೊಂಡು ತೊಗೊಳಕ್ಕೆ ಅಂತ ಆರ್ಡ್ರ್ ಮಾಡಿದ್ದೆ.
ಹ್ಮ್ ಹ್ಮ್
ಅಲ್ಲಿ ಭೂಮಿಗೆ ಇಷ್ಟು ದಿನದಿಂದ ಬರ್ತಿದ್ದವ್ರು ಯಾರೂ ಬರ್ತಾ ಇರಲಿಲ್ಲ, ಅದನ್ನು ಸೇಲ್ ಆಯಿತು.
ಹ್ಮ್ ಹ್ಮ್
ಹೆಂಗೆ ಅಂದರೆ ಅವತ್ತು ನಮ್ಗೆ ಸೇಲ್ ಆಗಿಲ್ಲ ಅಂದಿದ್ರೆ ನಮ್ಗೆ ಅಮೌಂಟ್ ಬರ್ತಾ ಇರಲಿಲ್ಲ. ಅಮೌಂಟ್ ಬಂದಿಲ್ಲ ಅಂದರೆ ಅಣ್ಣನ ಮದುವೆ ತುಂಬಾ ತೊಂದರೆ ಆಗ್ತಿತ್ತು. ಯಾಕೆಂದರೆ ಈಗ ಆಗಲೇ ಆಲ್ರೆಡಿ ಮೂವತ್ತೈದು ಆಗಿದೆ ಅವ್ರಿಗೆ. ಮೂವತ್ತೈದು ಆದಮೇಲೆ ನನಗೆ ಮದುವೆ ಆಗಿಲ್ಲ ಅಂದರೆ ಅವನಿಗೆ ತುಂಬಾ ಡಿಸ್ಟರ್ಬ್ ಆಗ್ತಾನೆ, ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಆ ಭೂಮಿ ಏನಾಯಿತು, ಸೇಲ್ ಆಯಿತು. ಭೂಮಿ ಸೇಲಾಗಿ ಅಮೌಂಟ್ ಬರ್ತು, ಒಡವೆ ತೊಗೊಂಡ್ವಿ, ಮದುವೆ ಮಾಡಿದ್ವಿ. ಇವತ್ತಿಗೆ ಅಣ್ಣ ಚೆನ್ನಾಗಿದ್ದಾನೆ, ಅಣ್ಣನ ಲೈಫಲ್ಲಿ ಸೆಟ್ಲಾಗಿದ್ದಾನೆ. ಆ ಬಂದಿದ್ದ ಭೂಮಿ ಜಮೀನು ಮಾರಿದ್ಮೇಲೆ ಅದರಲ್ಲೇ ಅಮೌಂಟ್ ತೊಗೊಂಡು ಒಂದು ಜಮೀನು ತೊಗೊಂಡಿದ್ದಾನೆ, ಸೈಟು ಅನ್ನೋದು ತೊಗೊಂಡು ಮನೆ ಕಟ್ಟಬೇಕು ಅಂತಿದ್ದಾನೆ, ಮುಂದಕ್ಕೆ ಮಾಡ್ಕೊಂಡು ಹೋಗ್ತಾನೆ. ಯಾಕೆಂದರೆ ಈ ಶ್ರೀಚಕ್ರ ಬಂದಮೇಲೆ ನಮ್ಮ ಮನೆಗೆ ತುಂಬಾ ಒಳಗೆ ಒಳ್ಳೇದಾಗಿದೆ. ಯಾವ ಥರ ಅಂದರೆ ನಮಗೆ ಗುರುಗಳು ದಾರಿದೀಪ ತೋರಿಸಿದ್ದಾರೆ, ಅದ್ರಲ್ಲಿ ನಾವು ನೀವು ಹೇಳಿದ ರೀತಿ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇವತ್ತು ಜೀವನ ಚೆನ್ನಾಗಿದೆ. ಮುಂದೆ ಮಕ್ಳಿಗೆ ನಮ್ಮನೇಲಿ ಎಜುಕೇಷನು ಚೆನ್ನಾಗಿದೆ, ನಮ್ಮನೇಲೇ ಇಟ್ಟು ಪೂಜೆ ಮಾಡ್ತಿರೋದು. ಈಗ ಅಣ್ಣನ ಮನೆಗೆ ಅಂತ ಇನ್ನೊಂದು ತಗೋಬೇಕು ಅನ್ನೋದಕ್ಕೆ ಬಂದಿದ್ದು. ಗುರುಗಳಿಗೊಂದು ಧನ್ಯವಾದ ಹೇಳಿ ಒಂದು ಒಂದು ನಮ್ಮನೆಗೆ ದಾರಿ ತುಂಬಾನೇ ಯಾವ ಥರ ಆಗಿದೆ, ಆ ಮದುವೆ ಆಗಿದ್ದು ಯಾವ ಥರ ಮಿರಾಕಲ್ ಥರ ಆಗಿದೆ ನಮ್ಮ ಮನೇಲಿ.
ಹ್ಮ್
ಮಿರಾಕಲ್ ಮದುವೆ ಆಗಿದ್ದು ಯಾವ ಥರ ಏನಕ್ಕೆ ಏನನ್ನೋದೇ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಅಷ್ಟು ದಿನದಿಂದ ಜಮೀನು ಸೇಲ್ ಆಗದಿರೋದು ಇಷ್ಟೊಂದು ಚೆನ್ನಾಗಿ ಆಗೋದ್ರಲ್ಲ ಅಂತ ಬಂಧು ಬಳಗ ರಿಲೇಷನ್ಸ್ ಎಲ್ಲರೂ ಅಂದರು, ಇಷ್ಟೊಂದು ಕಷ್ಟ ಬರ್ತಿದ್ರಿ, ಈಗ ಹೆಂಗೆ ನಿಮ್ಗೆ ಚೆನ್ನಾಗಿ ಆಗ್ಬಿಟ್ಟಿದ್ದೀರಾ, ಹೌದಾ, ಏನು ತೊಗೊಂಡ್ರಿ, ಏನು ಮಾಡಿದ್ರಿ ಅಂತ. ನಾನು ಅವ್ರಿಗೂ ಹೇಳಿದ್ದೀನಿ, ಸಜೆಷನ್ ಮಾಡಿದ್ದೀನಿ, ತಗೊಳ್ಳಿ ಗುರುಗಳ ಹತ್ರ ಭೇಟಿ ಮಾಡಿ ಅಂತ, ತಗೋತೀನಿ ಅಂತ ಹೇಳಿದ್ದಾರೆ. ನಾನು ನಿಮಗೆ ಪರ್ಸ್ನಲಾಗಿ ಬಂದು ನಿಮ್ಗೆ ಧನ್ಯವಾದ ಹೇಳಬೇಕು, ಸ್ಟುಡಿಯೋಗೆ ಬರಬೇಕು ಅಂತ ಹೇಳಿ ನಿಮ್ಮ ಹತ್ರ ಬಂದಿದ್ದಕ್ಕೆ, ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ ಗುರುಗಳೇ.
ತುಂಬಾ ತುಂಬಾ ಸಂತೋಷ ಗೌರಿ ಅವರೇ. ಬಹಳ ಸಂದರ್ಭದಲ್ಲಿ ನೋಡಿ, ಯಾಕೆ ಅಂತಂದ್ರೆ ಮದ್ವೆ ಬೇರೆ ಸೆಟ್ ಆಗಿದೆ ಅಂತ ಹೇಳಿದ್ರಿ ಅವಾಗ.
ಹೌದು
ಆ, ಸ್ವಲ್ಪ ಟೈಮ್ ಕೂಡ ಇಲ್ಲ, ಗೋಲ್ಡ್ ತಗೋಬೇಕು, ಗೋಲ್ಡ್ ರೋಟ್ ರೇಟ್ ನೋಡಿದ್ರೆ ಗಗನಕ್ಕೆ ಇರ್ತಾಯೆ, ಅದಕ್ಕೆ ಹಣ ಹೆಂಗ್ ಹೊಂದ, ಆ- ಆ ಸಂದರ್ಭದಲ್ಲಿ ಮನೇಲಿ ಹೇಗಿತ್ತು ವಾತಾವರಣ ಒಂದ್ ಸ್ವಲ್ಪ?
ಹೌದು. ಹೆಂಗೆ ಇಕ್ಕಟ್ಟಿನ ಪರಿಸ್ಥಿತಿ ಅಂದರೆ ತುಂಬಾ ಇಕ್ಕಟ್ಟು.
ಹ್ಮ್ ಹ್ಮ್
ಅಯ್ಯೋ ಯಾವ ಥರ ಈಗ ಅಲ್ಲಿ ಹೆಣ್ಣಿನ ಮನೆಯವ್ರಿಗೆ ಏನಂತ ಹೇಳೋದು ಗೊತ್ತಾಗ್ತಿಲ್ಲ.
ಹ್ಮ್
ಒಪ್ಕೊಂಡಿದ್ದೀವಿ ಆಯಿತು, ಹೆಂಗೋ ಆಗುತ್ತೆ ಆಗುತ್ತೆ ಆಗುತ್ತೆ, ಎಷ್ಟು ದಿನ ಆದರೂ ಆಗ್ತಿರ್ಲಿಲ್ಲ. ಅವನಂತೂ ತುಂಬಾ ಬೇಜಾರಾಗ್ಬಿಟ್ಟ. ಮದುವೆ ಮಾಡ್ಕೋತೀವಿ ಅಂತ ಮಾತು ಕೊಟ್ಬಿಟ್ಟಿದ್ದೀವಿ, ಇವಾಗಿಂದ ಯಾವ ಥರ ದಾರಿದೀಪಕ್ಕೆ ಹೆಂಗೆ ಬರ್ತೀವಿ, ಯಾ ಈಚೆ ಹೆಂಗೆ ಬರ್ತೀವಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ ಗುರುಗಳೇ.
ಹ್ಮ್
ಆ ಇದರಲ್ಲಿ ನಿಮಗೆ ನಾನು ಯಾವ ರೀತಿ ಧನ್ಯವಾದ ಹೇಳ್ತೀವಿ ಅಂದ್ರೆ ನಮ್ಗೆ ನೂರೆಂಟು ಸರಿ ಹೇಳಿದ್ರು ತಪ್ಪಾಗುತ್ತೆ. ಏಕೆ ಅಂದರೆ ಅಷ್ಟು ಥರ ಅನುಕೂಲ ಆಯಿತು. ನಾನು ನಿಮಗೆ ಕಾಲ್ ಮಾಡಿದಿಂದಲೇ ಅವ್ರದ್ದು ಗೋಲ್ಡ್ ಪರ್ಚೇಸಿಂಗ್ ಆಗಿತ್ತು. ಬರೇ ನಿಮಗೆ ಸಂಕಷ್ಟದ ಚತುರ್ಥಿಲಿ ನಾನು ನಿಮ್ಗೆ ಕಾಲ್ ಮಾಡಿದೆ, ಮಾರನೇ ದಿನ ನಮ್ಗೆ ನಿಮಗೆ ಸರಿ ಅಂತ ಹೇಳಿದ್ರಿ. ಆಮೇಲೆ ಮೂರು ದಿನ ಬಿಟ್ಕೊಂಡು ಭೂಮಿಗೆ ಬರ್ತಾರೆ, ಅವ್ರು ಅಮೌಂಟ್ ಕೊಡ್ತಾರೆ. ಅದ್ರಲ್ಲಿ ಬಂದಿದ್ರಲ್ಲ ಅಡ್ವಾನ್ಸ್ ಅಂತ ಒಂದಿದ್ರಲ್ಲೇ ನಾವು ಹೋಗಿ ಸ್ವಲ್ಪ ಗೋಲ್ಡ್ ಪರ್ಚೇಸಿಂಗು ಸ್ಯಾರೀಸು ಎಲ್ಲ ತಂದ್ವಿ, ಹೆಣ್ಣವ್ರ ಮನೆಗೆ ಕೊಟ್ವಿ. ಆಮೇಲೆ ನೋಡಿದ್ರೆ ನೀವು ಒಂದು ತಿಂಗಳು ಬರೋಷ್ಟೊತ್ತಿಗೆ ಮದುವೆ ಆಗಿತ್ತು. ನಮ್ಮ ಮನೆಗೆ ಬರೋಷ್ಟೊತ್ತಿಗೆ ಮದುವೆ ಆಯಿತು ಅಣ್ಣನ ಮನೇಲಿ.
ಹ್ಮ್
ಈಗ ಅಣ್ಣನ ಮನೇಲಿ ಅದೇ ಭೂಮಿ ಬಂದಿದ್ದು ಪೂರ್ತಿ ಅಮ್ ಹಣನ ಬಂದಿದ್ದರಲ್ಲೇ ಅವನು ಇನ್ನೊಂದು ಮನೆ ಅಂತ ತೊಗೋಬೇಕು ಅನಿಸ್ತು ಅವನಿಗೆ.
ಹ್ಮ್
ಯಾಕೆಂದರೆ ಮನೆ ಮುನ್ ಭೂಮಿ ಮಾರಿದ್ಮೇಲೆ ಭೂಮಿಗೆ ಏನಾಯಿತು ಅನ್ನೋದು ಗೊತ್ತಿರಬೇಕಲ್ವ.
ಹ್ಮ್
ಅದರಲ್ಲೇ ಎಲ್ಲ ಥರನೂ ಆಯಿತು, ಮದುವೆನೂ ಆಗಿ ಭೂಮಿನೂ ತೊಗೊಂಡ್ವಿ. ಇವತ್ತು ನನ್ನ ಮನೇಲೂ ಚೆನ್ನಾಗಿದ್ದೀವಿ. ಯಜಮಾನ್ರಿಗೆ ಇಲ್ಲಿ ಸೆಟ್ಲಾಗೋಕ್ಕೆ ಏನೋ ಅವ್ನ ಬಿಸ್ನೆಸ್ ಇಲ್ಲ ಏನಿಲ್ಲ ಅಂತಿದ್ರಿ. ಇವಾಗ ಆಲ್ಮೋಸ್ಟ್ ಬಿಸ್ನೆಸ್ಸು ಚೆನ್ನಾಗಾಗಿದೆ, ಮಕ್ಳ ಎಜುಕೇಷನು ಚೆನ್ನಾಗಿದೆ. ನಂದು ಒಂದು ಸ್ವಲ್ಪ ಬಿಸ್ನೆಸ್ಸು ಏನೋ ಮಾಡೋಣ ಅಂತ ಮಾಡ್ತಾಯಿದ್ದೆ, ಪ್ರಯತ್ನ ಪಟ್ಟಿದ್ದೀನಿ, ಆಗ್ತಾಯಿದೆ. ಎಲ್ಲದಕ್ಕೂ ನೀವೇ ಕಾರಣ ಗುರುಗಳೇ.
ನೀವು ಹೇಗಿದ್ದೀರಾ ಈಗ ಪರ್ಸನಲ್ ಜೀವನದಲ್ಲಿ? ನಿಮ್ ಕೆಲಸ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ?
ಹ್ಞೂ ಗುರುಗಳೇ, ಚೆನ್ನಾಗಿ ನಡೀತಿದೆ.
ಹ್ಮ್ ಹೊಸ ಹೊಸ ಅವಕಾಶಗಳು ಬಂತು ಅಂತ ಕೇಳ್ಪಟ್ಟೆ ನಿಮಗೆ, ಬಹಳ ಸಂತೋಷ ಆಯ್ತು ನಮಗೂ ಶ್ರೀಚಕ್ರ ಪೂಜೆ ಮಾಡಿ. <laughs> ಹ್ಮ್
ಹೌದು ಗುರುಗಳೇ, ನಮಗೂ ನಿಮ್ಮ ಎಲ್ಲ ನಿಮ್ಮ ನಿಮ್ಮ ದಯೆಯಿಂದ ಯಾವ ಥರ ಅನುಕೂಲ ನಾವು ಇವತ್ತಿಗೂ ನಿಮ್ಮ ನಮ್ಮ ಯಾವಾಗ್ಲೂ ಗುರುಗಳನ್ನ ಹೇಳಿದ್ರಲ್ಲಿ ಯಾವುದು ಏನು ಬರುತ್ತೋ ನೀವು ಏನು ಹೇಳಿದ್ರು ಅದರಲ್ಲೇ ನಾವು ಮಾಡ್ಕೊಂಡು ಹೋಗ್ತಿದ್ದೀವಿ.
ಹ್ಮ್ ಹ್ಮ್
ನೀವು ತಗೊಳ್ಳಿ, ಬನ್ನಿ, ಚೆನ್ನಾಗಿರುತ್ತೆ, ಮುಂದೆ ಜೀವನನೂ ಚೆನ್ನಾಗಿರುತ್ತೆ. ಯಾವ ಥರ ಅಂದರೆ ನಿಮಗೆ ಒಂದು ಮಿರಾಕಲ್ ಥರ ಆಗುತ್ತೆ.
ಖಂಡಿತ ಆ ಶ್ರೀಚಕ್ರ ನಿಮ್ ಜೀವನದಲ್ಲಿ ಬೆಳಕನ್ನ ತಂದಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀರಾ ಅಲ್ವಾ?
ಹೌದು ಗುರುಗಳೇ, ಹೌದು.
ಬಹಳ ಸಂತೋಷ. ದೂರದ ಮಂಡ್ಯ ಊರಿನಿಂದ ಬಂದ್ರಿ, ಶ್ರೀಚಕ್ರ ತಗೊಂಡು ಜೀತ್ ಮೀಡಿಯಾದಿಂದ ನಮ್ಮ ಕೈಯಿಂದ ಸಿದ್ಧಿ ಮಾಡಿಸ್ಕೊಂಡ್ರಿ, ಮನೆಯಲ್ಲಿ ಬೆಳಕಾಯ್ತು, ಎಲ್ಲಾ ಕಷ್ಟ ಹಿಂದೆ ಸರೀತು ಅಂತ ಹೇಳಿ ದೂರದ ಊರಿಂದ ಬಂದು ಎಲ್ಲ ನಿಮ್ಮ ಖುಷಿ ಹಂಚ್ಕೊಂಡಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು ಗೌರಿಯವರೇ. ನಮಸ್ಕಾರಮ್ಮ.
ನಮಸ್ಕಾರ.
ಆ, ಈ ಒಂದು ವಿಷಯದೊಂದಿಗೆ ಗೌರಿಯವರನ್ನ ಬೀಳ್ಕೊಡ್ತಾ ಇದ್ದೀನಿ. ಕೋಟಿ ಧನ್ಯವಾದಗಳಮ್ಮ, ಕೋಟಿ ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ, ದೂರದ ಮಂಡ್ಯದಿಂದ ತಮ್ಮ ಪ್ರೀತಿಪೂರ್ವಕ ಅಭಿಮಾನವನ್ನ ಇಟ್ಕೊಂಡು ಶ್ರೀಚಕ್ರ ಯಂತ್ರ ತೆಗೆದುಕೊಂಡು ಹೋಗಿ ಪೂಜೆ ಮಾಡಿದ ಮೇಲೆ ತಮ್ಮ ಜೀವನದಲ್ಲಿ ಯಾವೆಲ್ಲ ಚಮತ್ಕಾರ ಆಗಿದೆ, ಯಾವೆಲ್ಲ ಕೆಲಸ ಆಗಿದೆ ಅನ್ನೋದನ್ನ ಹೇಳ್ಕೊಂಡ್ರು. ಪಾಪ ಅಣ್ಣನಿಗೆ ಮದುವೆ ಸೆಟ್ ಆಗ್ತಿರ್ಲಿಲ್ಲ, ಈ ಕಡೆ ಹಣ ಹೊಂದಾಣಿಕೆ ಮಾಡ್ಕೋಬೇಕು, ಜಮೀನ್ ಮಾರಾಟ ಆಗ್ತಿರ್ಲಿಲ್ಲ, ಈ ಕಡೆ ಗಂಡನ ಮನೆಯಲ್ಲಿ ಗಂಡನಿಗೆ ಕೆಲಸ ಹೋಗಿರುವಂತದ್ದು, ಬಿಸ್ನೆಸ್ ಲಾಸ್ ಆಗಿದೆ, ಅವರ ಪರ್ಸನಲ್ ಜೀವನದಲ್ಲಿ ತೊಂದರೆ. ಅದಕ್ಕೆ ನಾನು ಹೇಳಿದ್ದೆ, ಚಿಂತೆ ಮಾಡಬೇಡಿ, ಶ್ರೀಚಕ್ರ ಯಂತ್ರ ಕಳಿಸ್ಕೊಡ್ತೀನಿ, ಮೂರೇ ತಿಂಗಳು ಕಾಯಿರಿ, ಮೂರು ತಿಂಗಳಲ್ಲಿ ಎಲ್ಲ ದಾರಿ ಸರಿ ದಾರಿಗೆ ಬರುತ್ತೆ ಅಂದಿದ್ದಕ್ಕೆ ಅಲ್ಲಿ ಮದುವೆ ಸೆಟ್ ಆಯ್ತು, ಅಣ್ಣನಿಗೆ ಮದುವೆ ಆಯ್ತು, ಜಮೀನ್ ಸೇಲ್ ಆಯ್ತು. ಆ ಜಮೀನ್ ಸೇಲ್ ಮಾಡಿದ್ರಲ್ಲೇ ಇನ್ನೊಂದು ಸೈಟ್ ತಗೊಂಡು ಮನೆ ಕಟ್ಟಿಸ್ತಾ ಇದ್ದಾರೆ. ಇಲ್ಲಿ ಗೌರಿಯವರ ಯಜಮಾನರಿಗೆ ಕೆಲಸ ಸಿಕ್ತು, ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು. ಎರಡೆರಡು ಇನ್ಕಮ್ ನೋಡಿ, ಜೊತೆಗೆ ಬಿಸ್ನೆಸ್ ಇಂದ ಇನ್ಕಮ್ ಬರ್ತಾ ಇದೆ, ಕೆಲಸದಿಂದ ಇನ್ಕಮ್ ಬರ್ತಾ ಇದೆ. ಇವರು ಕೂಡ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಗೌರಿಯವರು. ಜೊತೆಗೆ ಹಲವಾರು ಅವಕಾಶಗಳು ಅವ್ರ ಅವ್ರಿಗೆ ಹುಡ್ಕೊಂಡು ಬರ್ತಾ ಇದೆ ಜೀವನದಲ್ಲಿ ಬೆಳೆಯೋದಕ್ಕೆ. ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ ವೀಕ್ಷಕರೇ. ನಿಮ್ಮ ಜೀವನದಲ್ಲೂ ಕಷ್ಟಗಳಿದ್ರೆ ಎದೆಗುಂದೋದ್ ಬೇಡ, ಈಗಲೇ ಕಣ್ಣೀರನ್ನ ಒರೆಸ್ಕೊಳ್ಳಿ, ಮುಖದ ಮೇಲೆ ಮಂದಹಾಸವನ್ನ ತರಿಸ್ಕೊಳ್ಳಿ. ಯಾಕೆಂದ್ರೆ ನಮಗೆ ಜೀವನಕ್ಕೆ ದಾರಿದೀಪ ಆಗಿ ಶ್ರೀಚಕ್ರ ಯಂತ್ರ ಬೆಳಕಾಗಿ ಬರ್ತಾ ಇದೆ. ಇದೇ ಡಿಸೆಂಬರ್ ಅಲ್ಲಿ ಮೂರರಿಂದ ನಾಲ್ಕು ವಿಶೇಷ ಸಿದ್ಧಿ ದಿನಗಳು ಬರ್ತಾ ಇದೆ ವೀಕ್ಷಕರೇ. ನಿಮ್ಮ ಹೆಸರಿನಲ್ಲಿ ಆ ದಿನ ಲಕ್ಷ್ಮೀ ಕುಬೇರ ಯಾಗ ಮಾಡ್ತಾ ಇದ್ದೀನಿ. ಲಕ್ಷ್ಮೀ ಕುಬೇರ ಯಾಗದ ದಿವಸ ಶ್ರೀಚಕ್ರ ಯಂತ್ರ ಇಡಿಸ್ತೀನಿ ಪೂಜೆಗೆ, ನಿಮ್ಮ ಹೆಸರಲ್ಲಿ ಇಡಿಸ್ತೀನಿ. ನಿಮ್ಮ ಹೆಸರಲ್ಲಿ ಇಡಿಸ್ಬೇಕಾ? ಈಗ ತೋರಿಸುವಂತ ನಂಬರ್ಗೆ ನೀವು ಈಗಲೇ ವಾಟ್ಸಪ್ ಮಾಡಿ. ಅಂದರೆ ನಿಮಗೆ ಇದೇ ನಂಬರಲ್ಲಿ ನಿಮಗೆ ವಾಟ್ಸಪ್ ಬರುತ್ತೆ, ಮೆಸೇಜ್ ಬರುತ್ತೆ. ತದನಂತರ ನಿಮ್ಮ ಹೆಸರನ್ನ ಕೊಡಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಕುಬೇರ ಯಾಗದಲ್ಲಿ ವಿಶೇಷ ಸಿದ್ಧಿ ದಿನ ಇಡಿಸಿ ಅಂತ ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ಅದಕ್ಕೆ ವ್ಯವಸ್ಥೆ ಮಾಡುತ್ತೆ. ಮೂವತ್ತರಿಂದ ನಲವತ್ತು ದಿವಸ ಸಿದ್ಧಿ ಮಾಡಿ ನಿಮ್ಮ ಮನೆ ಕಳಿಸ್ಕೊಡ್ತೀನಿ. ನೋಡಿ, ಲಕ್ಷ್ಮೀ ಕುಬೇರ ಯಾಗ, ವಿಶೇಷ ಸಿದ್ಧಿ ದಿನ, ಆಹಾ, ಅದರ ಒಂದು ಆನಂದವೇ ಬೇರೆ, ಪರಮಾನಂದ. ಯಾಕೆಂದ್ರೆ ಆ ದಿನ ನೀವು ಸಿದ್ಧಿ ಪೂಜೆ ಮಾಡಿಸ್ಕೊಂಡು ಮನೆಗೆ ತಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಪೂಜೆ ಮಾಡಿಸಿದ್ರೆ ಫಸ್ಟ್ ಲೆವೆಲ್ ಅಲ್ಲಿ ಸಾಲ ಬೇರ್ ಸಮೇತ ಕಿತ್ತಿ ಹೋಗುತ್ತೆ. ಜೀವನದಲ್ಲಿ ಸೋಲು ಸೋಲು ಎದುರಿಸ್ತಾ ಇದ್ರೆ ಗೆಲುವಿನ ಕಡೆ ಮುಖ ಮಾಡ್ತೀರಾ. ಮನೆಯಲ್ಲಿ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ವಾ, ಮೈ ವಯಸ್ಸಿಗೆ ಬಂದಿರುವಂತ ಮಕ್ಕಳಿಗೆ ಮದುವೆ ಸೆಟ್ ಆಗುತ್ತೆ. ದಂಪತಿಗಳು ಸಂತಾನ ಪ್ರಾಪ್ತಿಗೋಸ್ಕರ ಹಂಬಲಿಸ್ತಾ ಇದ್ರೆ ಸಂತಾನ ಪ್ರಾಪ್ತಿಯಾಗುತ್ತೆ. ಸೈಟ್ ಕೊಂಡ್ಕೊಳಕ್ ಆಗ್ತಾ ಇಲ್ಲ ಗುರುಗಳೇ, ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಇನ್ನೆಷ್ಟು ದಿವಸ ಇರಬೇಕು ಅನ್ನೋ ಹಂಬಲ ಇದ್ರೆ ಸೈಟ್ ಕೊಂಡ್ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ವಾಹನ ಕೊಂಡ್ಕೊಳ್ತೀರಾ. ಒಂದು ಟೂ ವೀಲರ್ ಬೇಕು ಅನ್ನೋರು ಕಾರ್ ಕೊಂಡು ಕೊಂಡ್ಕೊಂಡವರು ಉದಾಹರಣೆ ಸಾಕಷ್ಟಿದೆ. ಶ್ರೀಚಕ್ರ ತಗೊಂಡು ಪೂಜೆ ಮಾಡಿದ್ಮೇಲೆ ಇನ್ನೂ ಯಾಕೆ ತಡ ಮಾಡ್ತೀರಾ? ನಾನು ತೋರಿಸುವಂತ ಈ ನಂಬರ್ಗೆ ಈಗಲೇ ನೀವು ಶ್ರೀಚಕ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ವಿಶೇಷ ಅಮೃತ ಸಿದ್ಧಿ ದಿನ ನಿಮ್ಮ ಹೆಸರಲ್ಲಿ ಲಕ್ಷ್ಮೀ ಕುಬೇರ ಯಾಗದಲ್ಲಿಟ್ಟು ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಮತ್ತೆ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಶ್ರೀಚಕ್ರವನ್ನ ಪೂಜೆ ಮಾಡಿ ಜೀವನದಲ್ಲಿ ಗೆಲುವು ಮತ್ತು ಬೆಳಕನ್ನ ಕಂಡಂತ ಹೊಸ ವೀಕ್ಷಕರ ಜೊತೆ ಇದೇ ನಿಮ್ಮ ನೆಚ್ಚಿನ ಸ್ಟುಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಗಳಿಗೆ ಅನುಮತಿ ಕೊಡಿ. ಮತ್ತೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ಹಾಜರಾಗ್ತೀನಿ. ನಮಸ್ಕಾರ. ಓಂ ನಮೋ ಭಗವತೆ ವಾಸುದೇವಾಯ.